ಇನ್ನು ನಿಗೂಢ ಸ್ಫೋಟದಲ್ಲಿ ಗಾಯಗೊಂಡಿದ್ದ ಮೂವರಿಗೆ ಸಂಜಯ್ ಗಾಂಧಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಸರಸಮ್ಮಗೆ ಗಂಭೀರ ಗಾಯವಾಗಿದ್ದು ಇನ್ನಿಬ್ರು ಸೇಫ್ ಆಗಿದ್ದಾರೆ. ಮೂವತ್ತೆಂಟು ವರ್ಷದ ಪ್ರಮೀಳಾ ಹಾಗೂ ನಲವತ್ತೆರಡು ವರ್ಷದ ರಾಜೇಶ್ಗೆ ಚಿಕ್ಕಾಪುಟ್ಟ ಗಾಯಗಳಾಗಿದ್ದು ಚಿಕಿತ್ಸೆ ಮುಂದುವರಿತಾ ಇದೆ. ಇನ್ನು ಇಂದಿರಾ ಗಾಂಧಿ ಮಕ್ಕಳ ಆಸ್ಪತ್ರೆಯಲ್ಲಿ ಝೋಹಾ ಫಾತಿಮಾ, ಎಂಟು ವರ್ಷದ ಝೋಹಾ ಫಾತಿಮಾಳಿಗೂ ಕೂಡ ಚಿಕಿತ್ಸೆ ನೀಡಲಾಗ್ತಾ ಇದೆ. ಮೃತಪಟ್ಟಿರುವಂತಹ ಹತ್ತು ವರ್ಷದ ಮುಬಾರಕ್ ಈ ಝೋಹಾ ಫಾತಿಮಾಳ ಅಣ್ಣ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮೂವತ್ತೈದು ವರ್ಷದ ಕಸ್ತೂರಮ್ಮಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇನ್ನು ಎಂಟು ವರ್ಷದ ಮಗು ಖಯಾಲ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದು, ಅರವತ್ತೆರಡು ವರ್ಷದ ಸುಬ್ರಹ್ಮಣಿಗೆ ಅಗಡಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇನ್ನು ಶೇಖ್ ನಸೀದುಲ್ಲಾಗೆ ನಿಮಾನ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇನ್ನು ವಿಲ್ಸನ್ ಗಾರ್ಡ್ನಲ್ಲಿ ನಿಗೂಢ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೂ ಮಾರ್ತಾ ಇದ್ದ ವೃದ್ಧೆ ಸರಸಮ್ಮ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇವರಿಗೆ ಸಂಜಯ್ ಗಾಂಧಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಗಂಡನಿಂದ ದೂರವಾಗಿದ್ರು ಸರಸಮ್ಮ. ಈಗ ಪತ್ನಿಯ ಸ್ಥಿತಿ ಕಂಡು ಪತಿ ವೆಂಕಟಾಚಲಪತಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಏನಾಯ್ತು ನನಗೆ ಗೊತ್ತಿಲ್ಲ, ಫೋನ್ ಮಾಡಿದ್ರು, ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಬಾ ಅಂತ ಹೇಳಿದ್ರು, ಬಂದೆ. ಆದ್ರೆ ಪತ್ನಿಯ ಈ ಸ್ಥಿತಿ ಕಂಡು ಈಗ ವೆಂಕಟಾಚಲಪತಿ ಕಣ್ಣೀರ್ ಹಾಕ್ತಾ ಇದ್ದಾರೆ.
ಮೂವತ್ತು ಮೂವತ್ತೈದು ವರ್ಷಗಳಿಂದ ಇದ್ವಿ ಮೇಡಮ್, ಬಾಡಿಗೆ ಮನೆಯಲ್ಲೇ ಇದ್ವಿ ನಾವು.
ಹ್ಮ್. ಏನಾಯ್ತು ಇವತ್ತು ಬೆಳಗ್ಗೆ?
ಈಗ ಬೆಳಿಗ್ಗೆ ನಾನು ಕೆಲ್ಸಕ್ಕೆ ಹೋಗಿದ್ದೆ, ಬೆಳಗ್ಗೆ ಚೆನ್ನಾಗಿತ್ತು, ನೆನ್ನೆನೂ ಚೆನ್ನಾಗಿತ್ತು.
ಹ್ಮ್. ಹ್ಮ್.
ನಾನು ಬೆಳಿಗ್ಗೆ ಕೆಲ್ಸಕ್ಕೆ ಹೋಗುವಾಗ ಏನಾಗಿದೆ ಅಂದರೆ ಫೋನ್ ಮಾಡಿದ್ರು, ಮಾ ಸಿಲಿಂಡ್ರು ಬ್ಲಾಸ್ಟಾಗಿ ಎಲ್ಲ ಮೂರು ಮನೆಗಳು ಸುತ್ತು ಬೂದಿಯಾಗಿದೆ, ಈಗ ನಿಮ್ಮ ಮಿಸ್ಸಸ್ಗೂ ಭಾರಿ ಏಟಾಗಿದೆಯಪ್ಪ, ಬಂದು ನಾವು ಹಾಸ್ಪಿಟ್ಲಿಗೆ ಸೇರಿಸಿದ್ವಿ, ನೀವು ಇಲ್ಲ ಇಂಥ ಹಾಸ್ಪಿಟ್ಲಿಗೆ ಬನ್ನಿ ಅಂತೇಳಿ ಫೋನ್ ಮಾಡಿದ್ರು. ಅದಕ್ಕೆ ನಾವು ತಕ್ಷಣ ಕೆಲಸ ಬಿಟ್ಬಿಟ್ಟು ನಾವು ಬಂದ್ವಿ ಮೇಡಮ್. ನಾವು ಎಂಟು ಗಂಟೆ ಎಂಟೂವರೆ ಒಂದೊಂದು ದಿನ ಏಳು ಗಂಟೆಗೆ ಸಿಕ್ಕಿದ್ರೆ ಹೋಗ್ಬಿಡ್ತೀವಿ ಸರ್. ಈಗ ಹತ್ತೂವರೆ ಮೇಲೆ ಆಗಿದೆ ಅಂತೆ ಸಿಲಿಂಡ್ರು ಬ್ಲಾಸ್ಟಾಗಿ.
ನಿಮ್ಗೆ ಹತ್ತುವರೆ ಮೇಲೆ ಗೊತ್ತಾಯ್ತಾ?
ನಮ್ಗೆ ಹತ್ತೂವರೆ ಗೊತ್ತಾಗಿದೆ ನಮಗೆ.
ಈಗ ಒಳಗಡೆ ಹೇಗಿದ್ದಾರೆ ಅವರು? ಮಾತಾಡ್ಸಿದ್ರ ಏನಾದ್ರು?
ಸ್ವಲ್ಪ ಇದು ಕೈ ಏನು ಭಾರಿ ಇದು ಇದಾಗಿದೆ ಅಂತೆ, ಕೈ ತೆಗಿಬೇಕಂತೆ, ಆಮೇಲೆ ಕೈ ತೆಗಿಬೇಕಂತೆ, ಭಾರಿ ಕ್ರಿಟಿಕಲ್ ಕಂಡೀಷನ್ನಲ್ಲಿದ್ದಾರೆ ಮೇಡಮ್ ಅವರು. ಅರವತ್ತೈದು ವರ್ಷ ಏನೋ ಇರಬೇಕು.
ಹೆಸರು?
ಹೆಸರು ಸರಸ್ವತಮ್ಮ ಅಂತ.
ಏನೋ ಹೂ ಕಟ್ತಾ ಇದ್ರಂತೇನೋ ಮನೇಲಿ.
ಹೂ ಹೂ ಕಟ್ತಾಯಿದ್ವಿ ಮೇಡಮ್, ಹೂ ಕಟ್ಟಿ ಮಾ.
ಹಾ.
ಇನ್ನು ನಿಗೂಢ ಸ್ಫೋಟಗಳಲ್ಲಿ ಹಲವು ಮಕ್ಕಳಿಗೆ ಗಾಯ ಆಗಿದೆ. ಸುವರ್ಣ ನ್ಯೂಸ್ಗೆ ಡಾಕ್ಟರ್ ಸಂಜಯ್ ಹೇಳಿಕೆ ಕೊಟ್ಟಿದ್ದಾರೆ. ಇಂದಿರಾ ಗಾಂಧಿ ಆಸ್ಪತ್ರೆಯ ನಿರ್ದೇಶಕ ಸಂಜಯ್ ಹೇಳಿಕೆ ಕೊಟ್ಟಿರೋದು. ಆಸ್ಪತ್ರೆಗೆ ಬರುವಾಗಲೇ ಮುಬಾರಕ್ಗೆ ತೀವ್ರ ಗಾಯವಾಗಿತ್ತು. ಶಾಕ್ನಿಂದ ಮಾತಾಡೋಕಾಗ್ತಾ ಇರ್ಲಿಲ್ಲ. ಮುಬಾರಕ್ಗೆ ಚಿಕಿತ್ಸೆ ನೀಡಿದ್ರೂ ಕೂಡ ಪ್ರಯೋಜನ ಆಗಿಲ್ಲ ಅಂತ ಡಾಕ್ಟರ್ ಹೇಳಿರೋದು.
ಸಿಲಿಂಡರ್ ಸ್ಫೋಟಗೊಂಡು ಈಗಾಗಲೇ ಒಂದು ಮಗು ಸಾವನ್ನಪ್ಪಿದೆ, ಜೊತೆಗೆ ಹಲವರು ಗಾಯಗೊಂಡಿದ್ದಾರೆ. ಹಾಗಿದ್ರೆ ಎಷ್ಟು ಜನ ಇಂದಿರಾ ಗಾಂಧಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಇಂದಿರಾ ಗಾಂಧಿ ಆಸ್ಪತ್ರೆಯ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ಸಂಜಯ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಇವತ್ತು ಬೆಳಗ್ಗೆ ಎಷ್ಟು ಮಕ್ಕಳನ್ನ ನಿಮ್ಮಲ್ಲಿಗೆ ಅಡ್ಮಿಷನ್ ಮಾಡಲಾಯಿತು? ಮಕ್ಕಳಿಗೆ
ನಮ್ಮಲ್ಲಿ ಇವತ್ತು ಬೆಳಗ್ಗೆ ಸುಮಾರು ಎಂಟು ಮುಕ್ಕಾಲಷ್ಟೊತ್ತಿಗೆ ಒಂದು ಮೂರು ಜನ ಮಕ್ಕಳನ್ನು ಕರ್ಕೊಂಡ್ಬಂದಿದ್ದಾರೆ. ಅದರಲ್ಲಿ ಒಂದು ಗಂಡು, ಇನ್ನು ಎರಡು ಹೆಣ್ಣು ಮಗು. ಒಂದು ಗಂಡು ಮಗು ಮುಬಾರಕ್ ಅಂತ ಹೇಳಿ ಹತ್ತು ವರ್ಷದ ಮಗು, ಮತ್ತು ಇನ್ನೊಂದು ಝೋಹಾ ಅಂತೇಳಿ ಎಂಟು ವರ್ಷದ ಮಗು, ಮತ್ತು ಕಾಯಲ್ ಅನ್ನೋದು ಎಂಟು ವರ್ಷದ ಮಗು. ಅದರಲ್ಲಿ ಕಾಯಲ್ ಅನ್ನೋ ಮಗು ಎಂಟು ವರ್ಷದ್ದು, ಅದಕ್ಕೆ ಜಾಸ್ತಿ ಸ್ಫೋಟದಿಂದ, ಸಿಲಿಂಡರ್ ಸ್ಫೋಟದಿಂದ ಬರ್ನ್ಸ್ ಎಲ್ಲ ಆಗಿ ಬರ್ನ್ ಇಂಜುರಿ ಆಗಿತ್ತು. ಇಲ್ಲಿ ಸಾಕಷ್ಟು ನಾವು ಸ್ಟೆಬಿಲೈಸ್ ಎಲ್ಲ ಮಾಡಿ ಅದನ್ನು ಆಮೇಲೆ ಈಗ ಅದನ್ನು ವಿಕ್ಟೋರಿಯಾ ಬರ್ನ್ಸ್ ವಾರ್ಡ್ಗೆ ಅದನ್ನು ಶಿಫ್ಟ್ ಮಾಡಿದ್ವಿ. ಇನ್ನೊಂದು ಆ ಝೋಹಾ ಅನ್ನೋದು ಮಗು, ಅದು ಎಂಟು ವರ್ಷದ್ದು ಫೀಮೇಲ್, ಅದಕ್ಕೂ ಒಂದು ಸ್ವಲ್ಪ ಇಂಜುರಿ ಆಗಿತ್ತು. ಬಂದಾಗೆಲ್ಲ ಒಂದು ಸ್ವಲ್ಪ ಅದು ಈ ಶಾಕ್ ಅಂತ ನಾವು ಹೇಳ್ತೀವಿ, ಶಾಕಲ್ಲಿತ್ತು. ಬಟ್ ಆಮೇಲೆ ಬೇರೆ ನಾವೆಲ್ಲ ಎಕ್ಸಾಮಿನೇಷನ್ ಮಾಡಿದಾಗ ನಮ್ಮೆಲ್ಲ entire team, paediatric surgery, orthopaedic surgeons ಎಲ್ಲ ಇದ್ದರು. ಎಲ್ಲರೂ ಕೂಡ ಅದನ್ನೆಲ್ಲ ಕ ನೋಡಿ ಆ ಮಗು ಸದ್ಯ ಸ್ಟೆಬಿಲೈಸ್ ಆಗಿದೆ, ಅದಕ್ಕೇನು ಹೆಚ್ಚು ತೊಂದರೆ ಇರಲಿಲ್ಲ. ಇನ್ನೊಂದು ಮಗು ಮುಬಾರಕ್ ಅಂತ, ಅದು ಬಂದಾಗಲೇ ತುಂಬ ಬ್ಯಾಡ್ ಆಗಿತ್ತು. ಅದು ಮಲ್ಟಿಪಲ್ ಟ್ರಾಮಾ, ಪಾಲಿಟ್ರಾಮಾ ಅಂತ ನಾವು ಹೇಳ್ತೀವಿ. ಆ ಪಾಲಿಟ್ರಾಮಾ ಇಂಜುರಿ ಎಲ್ಲ ಆಗಿ ಮತ್ತು ಶಾಕಲ್ಲಿದ್ದು ಅದು ಬಂದಾಗ ರಿಸಕ್ಸಿಟೇಷನ್ ಮಾಡೋದಕ್ಕೆ ಕೂಡ ಎಲ್ಲ ಸಾಕಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಬಟ್ ಅನ್ಫಾರ್ಚುನೇಟ್ಲಿ it succumbed.
ಎಲ್ಲ ಏನು ಹತ್ತು ವರ್ಷದ ಮಕ್ಕಳೇ. ಸೊ ಹಾಗಾಗಿ ಇಮಿಡಿಯೇಟ್ ಆಗಿ ಅಂದರೆ ಜಾಸ್ತಿ ಆಗುವಂಥದ್ದು, ಆಮೇಲೆ ಸಾವನ್ನಪ್ಪುವಂಥದ್ದು ಕೂಡ ಇದರಲ್ಲಿ ಜಾಸ್ತಿ ಇಂಜುರಿ ಆಯಿತಾ ಹೇಗೆ ಅಂತ? ಬ್ಲಾಸ್ಟ್
ಅಲ್ಲ, ಸಾವನ್ನಪ್ಪಿರೋದು ಅಂದರೆ ಒಂದು ಮಗು ಅಂತ ನಾನು ಏನು ಹೇಳಿದೆ ಮುಬಾರಕ್ ಅನ್ನೋದು, ಅದು ಬಂದಾಗಲೇ ಬ್ಯಾಡ್ ಆಗಿತ್ತು. ಬಹುಶಃ ಅಲ್ಲಿ ಗೋಡೆ ಇತ್ತು, ಹ್ಞೂ ಅದು ಬ್ಲಾಸ್ಟ್ ಆದಾಗ ನಮಗೆ ಮಾಹಿತಿ ತಿಳಿದು ಬಂದಿರೋ ಪ್ರಕಾರ, ಹಾಗೇ ಕರ್ಕೊಂಬಂದಂಥ ಪೊಲೀಸ್ ಇವ್ರು ಹೇಳಿದ ಪ್ರಕಾರ ಆ ಬ್ಲಾಸ್ಟ್ ಆದಾಗ ಗೋಡೆ ಇತ್ತು. ಈ ಇಬ್ಬರು ಮಕ್ಕಳು ಆ ಗೋಡೆ ಪಕ್ಕ ಮಲಗಿದ್ದಾರೆ. ಹಾಂ, ಮಲಗಿದ್ದಾಗ ಆ ಗೋಡೆ ಬ್ಲಾಸ್ಟ್ ಆಗಿರೋದ್ರಿಂದ ಬಿದ್ದಿದೆ. ಅದು ಬಿದ್ದಾಗ ಜಾಸ್ತಿ ಇಂಜುರಿ ಈ ಮುಬಾರಕ್ ಅನ್ನೋ ಹುಡುಗನಿಗೆ ಆಗಿರೋವಂಥದ್ದು. ಆವಾಗ ಅವನಿಗೆ ಹಿಪ್ಪು ಫ್ರ್ಯಾಕ್ಚರ್ ಆಗಿದ್ದು ನಾವು ನೋಡಿದ್ವಿ. ಆಮೇಲೆ ಸಸ್ಪೆಕ್ಟೆಡ್ ಈಗ ಬ್ಲಂಟ್ ಇಂಜುರಿ ಅಬ್ಡಮನ್ ಅಂತ ನಾವು ಹೇಳ್ತೀವಿ, ಅದು ನಮಗೆ ಗೊತ್ತಾಗೋದಿಲ್ಲ. ಒಳಗಡೆ ಈ ಸ್ಪ್ಲೀನು ಅಥವಾ ಲಿವರು ಇದಕ್ಕೆಲ್ಲ ಏನಾದ್ರು ಇಂಜುರಿ ಆಗಿತ್ತು ಅಂತಂದರೆ ಕಂಟಿನ್ಯೂಸ್ ಆಗಿ ಬ್ಲೀಡ್ ಆಗ್ತಾ ಇರುತ್ತೆ. ಹಾಗೆ ಇನ್ನು ಕೆಲವು ಆ ಕೈಗೂ ಕೂಡ ಕೆಲವು ಫ್ರ್ಯಾಕ್ಚರ್ ಆಗಿರ್ತಕ್ಕಂಥ ಸಾಧ್ಯತೆ, ರಿಬ್ ಫ್ರ್ಯಾಕ್ಚರ್, ಆ ಹುಡುಗನಿಗೆ ರಿಬ್ ಫ್ರ್ಯಾಕ್ಚರ್ ಕೂಡ ಆಗಿತ್ತು ಚೆಸ್ಟ್ ಇಂಜುರಿಯಿಂದಾಗಿ. ಸೊ ಹಾಗಾಗಿ ಅವ್ನು ಬಂದಾಗಲೇ ತುಂಬ ಕ್ರಿಟಿಕಲ್ ಆಗಿದ್ದ. ರಿಸಕ್ಸಿಟೇಷನ್ ಮಾಡಿದ್ದಾರೆ, ರಿವೈವ್ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ. But unfortunately it was not it was not successful and hardly not even one half an hour ಅನಿಸುತ್ತೆ, ಹಾಫ್ ಆನ್ ಅವರ್ಸ್ವರೆಗೂ ಕೂಡ that was it was a futile exercise. But same ಅವರಿಬ್ಬರು ಒಂದೇ ಮನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.